ಏ ಹಂಗಂದ್ರ ಹಿಂಗಂತೀರಿ, ಹಿಂಗಂದ್ರ ಹೆಂಗಂತೀರಿ, ಹಿಂಗ್ಯಾಕ ಅಂತೀರಿ? Hingandra Hyaanga, Hingandra Hyaanga?
ಮೊಬೈಲು ಮೊಬೈಲ್ ಕಳ್ಸ್ಯಾನ ನೋಡಿ ನಿನ್ನ ಮಗ ಮೊಬೈಲು.
Hingandra Hyaanga?
ನೋಡು, ಕಳ್ಸೋದು ಕಳ್ಸ್ಯಾನ ನೋಡು, ಸೇಬು ಹಣ್ಣು ಅರ್ಧ ಕಟ್ಟಾಗಿರೋದು ಕಳ್ಸ್ಯಾನ.
ಹೆಂಡತಿ ಮನೆಗೇನಾರ ಪೂರ್ತಿ ಸೇಬಣ್ಣ ಕಳ್ಸ್ಯಾನ ಕೇಳಿ ನೋಡ್ರಿ. ಒಂದ್ ಕಣ್ಣಿಗೆ ಬೆಣ್ಣಿ, ಇನ್ನೊಂದ್ ಕಣ್ಣಿಗೆ ಸುಣ್ಣ.
Hingandra Hyaanga?
ಅಲ್ಲೋ ಪ್ರಾಣ್ಯ, ಮೆಸೇಜ್ ಮೇಲೆ ಬೆರಳು ಒತ್ತಿ ಹಿಡಿದ್ರ ಮೊಬೈಲ್ ಯಾವ ಕೈಲಿ ಹಿಡ್ಕೊಳ್ಳಿ?
Hingandra Hyaanga?
ಆರೋ ಮಾರ್ಕ್ ಅಂದ್ರೆ ಬಾಣದ ಗುರುತು ಕಾಣಿಸ್ತದೋ?
ಹಾ, ಬಾಣದ ಗುರ್ತದ, ಯಾರೋ ಮಾರ್ಕ್ ಇಲ್ಲ ನೋಡ.
Hingandra Hyaanga?
ಫೇಸ್ಬುಕ್ ಬಂದಮೇಲೆ ಈ Gunduraya very very popular person.
ಏ ಹಂಗಂದ್ರ ಹಿಂಗಂತೀರಿ, ಹಿಂಗಂದ್ರ ಹೆಂಗಂತೀರಿ, ಹಿಂಗ್ಯಾಕ ಅಂತೀರಿ? Hingandra Hyaanga, Hingandra Hyaanga?